ಹಾಯ್, ಹಲೋ, ನಮಸ್ಕಾರ. ಇದು ನನ್ನ ಫಸ್ಟನೇ ಮಿನಿ ವ್ಲಾಗ್ ಆಗಿರುತ್ತೆ. ಗೌರಿ ಹಬ್ಬದ ವ್ಲಾಗ್ ಇದು. ಗೌರಿ ಹಬ್ಬದ ದಿನ ಬೆಳಗ್ಗೆನೇ ಬೇಗ ಎದ್ದು ಹೊಸ್ಲನ್ನು ಪೂಜೆ ಮಾಡಿ, ಆನಂತರ ಮತ್ತೆ ಹೋಗಿ ಬಾವಿ ಹತ್ರ ಗೌರಮ್ಮನ ಪೂಜೆ ಮಾಡಿಕೊಂಡು ಮನೆಗೆ ತರಬೇಕು. ನಾವು ಎಲ್ಲರೂ ಪೂಜೆನ ಒಟ್ಟಿಗೆ ಮಾಡಿ, ನಮ್ಮ ಅತ್ತೆ ಮನೆ, ನಮ್ಮ ಮನೆ, ಮತ್ತು ಮನೆಗೆ ತೊಗೊಂಡು ಬಂದೆ ಗೌರಮ್ಮನ. ಗೌರಮ್ಮನ ಮತ್ತೆ ಇದಕ್ಕೆ ಎಡೆ ಮಾಡಿ ಇಡಬೇಕು. ಗೌರಮ್ಮನ ನೋಡಿ ಒಳಗಡೆ ತೊಗೊಂಡು ಬರ್ತಾ ಇದ್ದೀನಿ. ಪೂಜೆ ಎಲ್ಲ ಮಾಡಿಕೊಂಡು ಗೌರಿ ಹಬ್ಬದ ದಿನ ಈ ಕಡೆ ಮಲೆನಾಡು ಭಾಗದಲ್ಲಿ ಇದೆ ಸ್ಪೆಷಲ್ ಗೌರಮ್ಮನ ಪೂಜೆ ಮಾಡೋದು. ಗೌರಿ ಹೂವೆಲ್ಲ ಹಾಕಿ ತಂದು ದೇವ್ರ ಹತ್ರ ಇಡ್ತಾ ಇದ್ದೀನಿ. ಇದಕ್ಕೆ ಎಡೆ ಮಾಡಿ ಇಡಬೇಕು. ಆಮೇಲಿಂದ ಪೂಜೆ ಮುಗಿಸಿ ಮತ್ತೆ ಎಲ್ಲರೂ ಎಡೆ ಎಲ್ಲ ಮಾಡಿ ದೇವರಿಗೆಲ್ಲ ಬಿಡಿಸಿ ದೇವಸ್ಥಾನಕ್ಕೆ ಹೋದ್ವಿ. ನಮ್ಮದು ಎರಡು ಸಂಘ ಇದೆ, ಎರಡು ಸಂಘದ ಕಡೆಯಿಂದ ಎಲ್ಲರೂ ಹೋಗ್ತೀವಿ. ಖುಷಿ ಖುಷಿಯಾಗಿ ಎಲ್ಲರೂ ಪೂಜೆನ ಮುಗಿಸ್ಕೊಂಡು ದೇವರಿಗೆ ಎಣ್ಗಾಯಿ ಮಾಡಿಸಿ ಮಾತಾಡ್ತೀವಿ. ಇದಾಗುತ್ತೆ. ಪ್ಲೀಸ್ ಫಾಲೋ ಮಾಡಿ, ಲೈಕ್ ಮಾಡಿ. ಹಬ್ಬದ.